ಒಂದು ದೊಡ್ಡ ಕ್ಷೇತ್ರ ಅಂತ ಹೇಳಿದ್ರೆ ಅಲ್ಲಿ ತುಂಬ ನೀರಿನ ಟಾಯ್ಲೆಟ್ಗಳದ್ದು, ಬಾತ್ರೂಮ್ಗಳದ್ದು ಎಲ್ಲ ನೀರಿನ ವ್ಯವಸ್ಥೆಗಳು ಹೊರಗೆ ಹೋಗಬೇಕು, ಸರಿಯಾದ ರಸ್ತೆ ಆಗಬೇಕು. ನೀವು ಅದಕ್ಕೆ ಒಂದು ರಾತ್ರಿ ನೀವು ದೇವಸ್ಥಾನಕ್ಕೆ ಪರಿಧಿಗೆ ಒಂದು ಲಾಕ್ ಮಾಡ್ತೇವೆ ಅಂತ ಹೇಳಿದ್ರೆ ಲಾಕ್ ಇಲ್ಲ. ಈಗ ಎಲ್ಲ ಕಡೆಯಿಂದ ಯಾರು ಬಂದು ನುಗ್ಗಬಹುದು, ಅದಕ್ಕೆ ಒಂದು ಬೌಂಡ್ರಿ ಅಂತ ಏನಿಲ್ಲ. ಅದಕ್ಕಾಗಿ ಈಗ ನಾವು ದೇವಸ್ಥಾನದ ತೋಡಿನ ಪಕ್ಕ ಒಂದು 4 ಕೋಟಿ ರೂಪಾಯಿಯಲ್ಲಿ ಅದನ್ನು ತಡೆಗೋಡೆಯನ್ನು ಕಟ್ಟಿ ಅಲ್ಲಿ 30 ಫೀಟಿನ ರಸ್ತೆ ಮಾಡ್ತೀವಿ ಆ ತೋಡಿನ ಬದಿಯಿಂದ. ಈ ಕಡೆ ಇರುವ ರಸ್ತೆಗಳಿಗೆಲ್ಲ ಗೇಟ್ ಮಾಡಿ ಬಂದ್ ಮಾಡಬೇಕಂತ ಹೇಳಿದ್ರೆ ಬಂದ್ ಮಾಡ್ತೀವಿ. ಇನ್ನು ರಸ್ತೆ ಆ ಮಧ್ಯದಲ್ಲಿ ಕೊಂಡೊಟ್ಟಿಗೆ ಹೋಗುವ ರಸ್ತೆಯನ್ನು ಸಾರ್ವಜನಿಕ ರಸ್ತೆಯಾಗಿ ಕೊಡೋಲ್ಲ. ಅಲ್ಲಿಂದ 30 ಫೀಟ್ ಕಾಂಕ್ರೀಟ್ ಕೊಡ್ತೀವಿ. ಅದು ಸೀದಾ ಬಂದು ಮಡಿಲಕಟ್ಟೆವರೆಗೆ ಬರ್ತದೆ. ಎಲ್ಲ ಸಾರ್ವಜನಿಕರು ಅದನ್ನು ಬಳಕೆ ಮಾಡ್ಬೋದು. 30 ಫೀಟಿನ ರಸ್ತೆ.
APMCಗೆ ಮಾಡಿ ಸರ್, ಆಗ.
ಡ್ರೈನೇಜ್ ಸಿಸ್ಟಮ್ಗಳನ್ನು ಮಾಡಬೇಕು. ಆ ಬೇಡದ ಕೆಲವರು ಬಂದು ಯಾರೋ ಒಂದು ಅಯ್ಯಪ್ಪನ ದೇವಸ್ಥಾನ ಕಟ್ಟಿದ್ದಾರೆ, ಅದನ್ನು ತೆಗಿಬೇಕು ಅಂತ ಬಂದಿದ್ದಾರೆ. ಮೂಲ ನಾಗ ಅಂತ ಅಲ್ಲಿ ನಮ್ಮ ಹತ್ರ ಈ ಕಡೆ ಇದೆ, ಕರೆಕ್ಟ್ ಜಾಗ. ಪುನಃ ಅಲ್ಲೊಬ್ಬರು ಬಂದರು, ನಾಗನನ್ನು ಅಲ್ಲೊಂದು ಕಟ್ಟೆ ಮಾಡಿದ್ರು, ಅದನ್ನು ತೆಗಿಬೇಕು ಅಂತ ಬಂದಿದೆ. ಆನಂತರ ದೊಡ್ಡ ಹಾಲ್ ಕಟ್ಟಿರೋದು, 4-5 ಕೋಟಿ ರೂಪಾಯಿ ಖರ್ಚು ಮಾಡಿ ಆ ಹಾಲ್ ಕಟ್ಟಿರುವಂಥದ್ದು. ಅದು ದೇವರಿಗೆ ಅದನ್ನು ಫಸ್ಟ್ ಅದನ್ನು ತೆಗಿಬೇಕು. ದೇವರ ಎದುರುಗಡೆ ಸ್ಮಶಾನದವರೆಗೆ ಯಾವುದೇ ಬಿಲ್ಡಿಂಗ್ಗಳು ಇರಬಾರ್ದು ಅಂತ ಬಂದಿದೆ. ನಮಗೂ ನೋವಾಗ್ತದೆ, ಭಕ್ತರ ದುಡ್ಡು ದೊಡ್ಡದಾಗಿ ಕಟ್ಟಿದೆ, ಆದರೂ ತೆಗೆಯುವುದು ಹೇಗೆ ಅಂತ ನೀವು ಗಮನಿಸಿರ್ಬೋದು. ಯಾವುದೇ ಕಾರ್ಯಕ್ರಮಗಳು ಅಲ್ಲಿ ಬರುವುದಿಲ್ಲ, ಅದು ಖಾಲಿ. ಇಡೀ ಮನೆ ಮದುವೆ ಮಾಡಲಿಕ್ಕೆ ಜಾಗಗಳು ಎಲ್ಲಿ ಇಲ್ಲ ಅಂತಾದರೂ ಚಿಕ್ಕ ಚಿಕ್ಕದಲ್ಲಿ ಹೋಗ್ತಾರೆ. ಆ ಹಾಲಲ್ಲಿ ಖಾಲಿ ನೀವು ನೋಡಿರ್ಬೋದು. ಯಾರು ಕಾರ್ಯಕ್ರಮಕ್ಕೆ ಬರುವುದು ಭಾರಿ ಕಡಿಮೆ. ಅದಕ್ಕೆ ಧರ್ಮಕ್ಕೆ ಕೆಲವು ಕಾರ್ಯಕ್ರಮಗಳಾಗುವುದು ಮಾತ್ರ ಆಗುವಂಥದ್ದು ಹೊರತು ಅದರಲ್ಲಿ ಯಾವುದೇ ಕಾರ್ಯಕ್ರಮಗಳಾಗ. ಇಲ್ಲಿ ನಾಟ್ಯ ಸಚಿನ್ ಅವರು ಎಲ್ಲಿದ್ದಾರೆ ಅಂತ. ಇವ ಜೀರ್ಣೋದ್ಧಾರದ ಬಗ್ಗೆ ಒಂದು ಗ್ರಾಮಾಂತರ ಮಟ್ಟದಲ್ಲಿ ಸಮಿತಿಗಳನ್ನು ಮಾಡಬೇಕು. ಆ ಮುಖಾಂತರ ಒಂದು ಮುಂದಿನ ಬರುವ ದಿವಸದಲ್ಲಿ ದೇವರ ಬ್ರಹ್ಮಕಲಶ ಮಾಡಬೇಕು ಅನ್ನುವ ಚಿಂತನೆಯಲ್ಲಿ ಕಂಡು ಬಂದಿರ್ತದೆ. ಅದೇ ಪ್ರಕಾರ ಒಂದಷ್ಟು ವಿಚಾರಗಳನ್ನು ಕೂಡ ಪ್ರಶ್ನೆ ಚಿಂತನೆ ಮೂಲಕ ಮಾಡಿದ್ದಾರೆ. ಇದರವರೆಗೆ ಇವತ್ತಿನವರೆಗೆ ಏನಾಗ್ತಿತ್ತು ಅಂತ ಹೇಳಿದರೆ, ಯಾವ ಒಂದು ಪಕ್ಷ ಆಡಳಿತಕ್ಕೆ ಬರ್ತದೆ, ಅದು ಕಾಂಗ್ರೆಸ್ ಆಗಿರ್ಬೋದು, BJP ಆಗಿರ್ಬೋದು, ಅಲ್ಲಿ ಒಬ್ಬರು ಅಧ್ಯಕ್ಷರಾಗಿ ನೇಮಕ ಆಗ್ತಾರೆ. ಅವರಿಗೆ ಬೇಕಾಗೋದು ಒಂದು ಅಭಿವೃದ್ಧಿಯನ್ನು ಮಾಡೋದು. ಅವರ 3 ವರ್ಷದಲ್ಲಿ ಏನಾದರೂ ಒಂದು ದೇವಸ್ಥಾನದಲ್ಲಿ ಅವರಿಗೆ ಏನಾದರೂ ಒಂದು ಕೆಲಸಗಳನ್ನು ಮಾಡಬೇಕು, ತೋರಿಸ್ಬೇಕು, ಅವರ ಅವಧಿಯಲ್ಲಿ ಏನು ಮಾಡಿದ್ದಾರೆ ಅಂತ ತೋರಿಸ್ಬೇಕಲ್ಲ. ಅದಕ್ಕೆ ಏನಾದ್ರು ಒಬ್ಬರು ಬಂದು ಮೂರ್ತಿ ಕೂರಿಸೋದು, ಇನ್ನೊಬ್ಬರು ಬಂದು ಏನಾದರೂ ಒಂದು ಎದುರುಗಡೆ ಕಟ್ಟೋದು, ಇನ್ನೊಬ್ಬ ಇನ್ನೊಂದು ಕಡೆ ಇನ್ನೊಂದು ಕಡೆ ಜಾಗ ಇರುವಲ್ಲಿ ಇನ್ನೊಂದನ್ನು ಕಟ್ಟೋದು. ಅದಕ್ಕೆ ಹಿಂದೆ ಮುಂದೆ ಅಂತ ಏನಿಲ್ಲ. ವ್ಯವಸ್ಥಿತ ರೀತಿಯಲ್ಲಿ ನೀವು ಒಂದಿಗೆ ಹೋಗಿ ದೇವಸ್ಥಾನಕ್ಕೆ ಒಂದು ವಾಶ್ರೂಮಿಗೆ, ಒಂದು ಟಾಯ್ಲೆಟಿಗೆ ಹೋಗಬೇಕು, ಒಂದು ಮಹಿಳೆಯರು ಹೋದರೆ ಒಂದು ಟಾಯ್ಲೆಟಿಗೆ ಹೋಗಬೇಕು ಅಂತ ನೋಡಿ, ಅಲ್ಲಿ ಇದೆಯಾ? ಇಷ್ಟು ದುಡ್ಡಿದೆ, ಇಷ್ಟು ದುಡ್ಡು ದಾನಿಗಳು ಕೊಟ್ಟಿದ್ದಾರೆ, ಅಲ್ಲಿ ಟಾಯ್ಲೆಟಿನ ವ್ಯವಸ್ಥೆ ಸರಿಯಾದ ವ್ಯವಸ್ಥೆ ಇದೆಯಾ? ಎಲ್ಲಾದರೂ ಹೋಗಿ ಅಲ್ಲಿ ಹಿಂದುಗಡೆ ಇಲ್ಲದ ಅದು ಅರ್ಧ ಅರ್ಧಂಬರ್ಧ ಎಲ್ಲ ಇದೆ.
ಇನ್ನೊಬ್ಬರು ಬಂದು ಏನಾದರೂ ಒಂದು ಕಟ್ಟುದು. ದುಡ್ಡು ಯಾರ್ದು? ಭಕ್ತಾದಿಗಳದ್ದು. ಅದಕ್ಕೆ ನಾವು ಮಾಸ್ಟರ್ ಪ್ಲ್ಯಾನನ್ನು ಮಾಡಿದ್ದೀವಿ. ಯಾವುದೇ ಕಮಿಟಿ ಬರಲಿ, ಯಾರೇ ಬರಲಿ, ಮಹಾಲಿಂಗೇಶ್ವರನಿಗೆ ಯಾವುದ್ಯಾವುದು ಇಚ್ಛೆ ಇದೆ ದೇವರು ಅವರ ಪ್ರಕಾರ ಮಾಡ್ಕೊಳ್ತಾರೆ. ಯಾರು ಬಂದರೂ ಆ ಮಾಸ್ಟರ್ ಪ್ಲ್ಯಾನ್ ಏನಿದೆ ಅದರ ಪ್ರಕಾರ ಮಾಡಬೇಕು. ನಾವು ಹಾಕಿರುವಂಥ, ಭಕ್ತಾದಿಗಳು ಹಾಕಿರುವಂಥ ದುಡ್ಡು ವೇಸ್ಟ್ ಆಗಬಾರ್ದು. ಅದಕ್ಕಾಗಿ ಮಾಸ್ಟರ್ ಪ್ಲ್ಯಾನನ್ನು ಮಾಡಿ ಒಂದು ವ್ಯವಸ್ಥಿತವಾಗಿ ಅದನ್ನು ಜೀರ್ಣೋದ್ಧಾರವನ್ನು ಮಾಡಬೇಕು ಅನ್ನುವ ಕಲ್ಪನೆ ನಮ್ಮ ಹತ್ರ ಇದೆ. ನಿಮಗೆಲ್ಲ ಗೊತ್ತಿದೆ, ಮಹಾಲಿಂಗೇಶ್ವರ ದೇವರ ಜಾಗ ಎಲ್ಲೆಲ್ಲಿತ್ತು, ಹೇಗೇಗಿತ್ತು, ಅದನ್ನು ಯಾರ್ಯಾರ ಕೈಯಲ್ಲಿತ್ತು. ನಾನಲ್ಲಿ ಇಲ್ಲಿ ರಾಜಕೀಯವನ್ನು ಮಾತಾಡಿದರೆ ನಾನು ರಾಜಕೀಯವನ್ನು ಮಾತಾಡಿದಾಗೆ ಆಗ್ತದೆ. ನಾನು ಅದನ್ನು ಮಾತಾಡಲಿಕ್ಕೆ ಹೋಗೋದಿಲ್ಲ. ಅದು ಇವತ್ತಿನವರೆಗೆ ಆ ಜಾಗವನ್ನು ವಾಪಸ್ ಪಡೀಲಿಕ್ಕೆ ಒಂದು ಮಗನಿಗೆ ಕೂಡ ಧೈರ್ಯ ಬರಲಿಲ್ಲ. ನಾನು ಹಿಂದಿನ ಕಮಿಟಿಯವರನ್ನು ದೂರುವುದಂತಲ್ಲ, ಮುಳಿಯದವರು ಒಳ್ಳೆ ಇದ್ದರು, ಒಳ್ಳೆಯವರು ಇದ್ದಾರೆ, ಕೆಲಸ ಮಾಡಿದ್ದಾರೆ, ಮಾಡಿಲ್ಲ ಅಂತ ಹೇಳೋದಲ್ಲ, ಪ್ರಾಮಾಣಿಕವಾಗಿ ಕೆಲಸವನ್ನು ಮಾಡಿದ್ದಾರೆ.
ಇವರು ಸುಧಾಕರ್ ಶೆಟ್ಟಿ ಮಾಡಿದ್ದಾರೆ.
ಸುಧಾಕರ್ ಶೆಟ್ಟರು ಎಲ್ಲ ಹಿಂದೆ ಇದ್ದವರು ಎಲ್ಲ ಕಮಿಟಿಯವರು ಮಾಡಿದ್ದಕ್ಕೆ ವ್ಯವಸ್ಥೆಗಳು ಸರಿ ಇಲ್ಲ ಅಂತ ಹೇಳುದು. ಒಬ್ಬ ಒಂದು ಯಾವುದನ್ನು ಮಾಡಿದ್ದಾರೆ ಅಂತ ನಾನು ಹೇಳಲಿಕ್ಕೆ ಹೋಗುವುದಿಲ್ಲ. ನಮಗೆ ಅದು ಬೇಡ, ನಾವು ಏನಷ್ಟು ಮಾಡ್ತೀವಿ ಅಂತ ಹೇಳೋದು ಒಳ್ಳೆಯದು. ಸೊ ನಾವು ಹೇಳುವಂಥದ್ದು ಇಷ್ಟೇ. ಅಲ್ಲಿ ಜಾಗ ನಾನು ಶಾಸಕನಾಗಿ ಬಂದ ಕೂಡಲೇ ನಾನು ಅವರನ್ನೆಲ್ಲ ಕರೆದು ಹೇಳಿದೆ, ಮಹಾಲಿಂಗೇಶ್ವರ ದೇವರ ಜಾಗ ಎಲ್ಲೆಲ್ಲಿ ಇದೆ, ಅಲ್ಲಿ ಪೂರ್ತಿ ಈ ಹಂಚಿನ ಮನೆಗಳನ್ನೆಲ್ಲ ನೋಡಿರುವಂಥ ಎದುರುಗಡೆ. ಈಗ ನೀವು ಹೋಗುವಾಗ ಹೇಗೆ ಕಾಣ್ತದೆ, ಹಿಂದೆ ಹೇಗೆ ಇತ್ತು. ನಾವು ಅವ್ರ ಹತ್ರನೂ ಅವರಿಗೆ ರಿಕ್ವೆಸ್ಟ್ ಮಾಡಿ ಅವರಿಗೆ ಸ್ವಲ್ಪ ದುಡ್ಡು ಕೊಡ್ತೀವಿ. 22.5, 23 ಲಕ್ಷ ರೂಪಾಯಿ ಕೊಟ್ಟಿದ್ದೀವಿ. 22,43,000 ಕೊಟ್ಟಿದ್ದೀವಿ. ಒಂದು ರೂಪಾಯಿ ಕೂಡ ದೇವಸ್ಥಾನದ ಡಬ್ಬಿಯಿಂದ 1 ರೂಪಾಯಿ ಕೊಡಲಿಲ್ಲ. 8 ಲಕ್ಷ ನಾನು ಕೊಟ್ಟಿದ್ದೇನೆ, 15 ಲಕ್ಷ ಈಶ್ವರ ಭಟ್ರು ಕೊಟ್ಟಿದ್ದಾರೆ. ಈಗ ದಿವಸ ಎಲ್ಲ ಫೋನ್ ಮಾಡ್ತಾರೆ, ಎಲ್ಲ 15 ಕೊರ್ಲಿ 15 ಕೊರ್ಲಿ ಬಜ್ಜೆಪುರ ಮಾಡಿದೆ ಅಂತ.
ಈಶ್ವರ ಭಟ್ರಿಗೆ ತೆಗೆದಷ್ಟು ಮುಗಿಲಿಕ್ಕಿಲ್ಲ.
ನಿಮಗೆ ಹೇಳ್ತೀನಿ ಆಮೇಲೆ, ನಿಮಗೆ ಎಷ್ಟಿದೆ ಅವರಿಗೆ ಎಷ್ಟಿದೆ ಅಂತ ಹೇಳ್ತೀನಿ. ಟೈಮು ಬರ್ತಾ ಇದೆ, ಮುಂದೆ ಬರ್ತೇನೆ ಒಂದು ಹಂತವಾಗಿ. ಒಮ್ಮೆಲೆ ಒಮ್ಮೆಲೆ ರಾಶಿಗೆ ಕೈ ಹಾಕಬೇಡಿ, ಬರ್ತೇನೆ.
ಎಲ್ಲರಿಗೂ ಖುಷಿ ಆಗ್ತದೆ.
ಅವರಿಗೆ ಕೊಟ್ಟಿರುವಂಥ ದುಡ್ಡು ಕೊಟ್ಟಿರೋದು. ಆನಂತರ ನಿಮಗೆ ಗೊತ್ತಿದೆ ಆಚಾರ ವಿಚಾರಗಳು ಆಗಿದ್ದು ಹೋಗಿದ್ದು, ಅದನ್ನೆಲ್ಲ ನಾನು ಹೇಳಲಿಕ್ಕೆ ಹೋಗುದಿಲ್ಲ. ನಮ್ಮ ಕಲ್ಪನೆ ಇರುವಂಥದ್ದು ಇಷ್ಟೇ. ದೇವಸ್ಥಾನದ 15-16 ಎಕರೆ ಜಾಗ ಬೇರೆ ಬೇರೆ ಇಡಕ್ಕದ್ದು, ಅದನ್ನು ನಾವು ತಗೊಂಡೇ ತಗೊಳ್ತೀವಿ. ಕೆಲವರಿಗೆ ಅಲ್ಲಿ ಮನೆ ಮಾಡಿ ಕೂತಿದ್ದಾರೆ, ಅವರಿಗೆ ಮಾನವೀಯತೆ ದೃಷ್ಟಿಯಿಂದ ಯಾರು ಅವರೇ ಮನೆ ಮಾಡಿ ಅಲ್ಲಿ ಕೂತಿದ್ದಾರೆ ಅವರಿಗೆ ಸ್ವಲ್ಪ ಸಮಯ ಅವಕಾಶವನ್ನು ಕೊಡ್ತೇವೆ. ಅವರಿಗೆ ಹೇಳಿದ್ದೀವಿ, ಕ್ಲಿಯರ್ ಆಗಿ ಹೇಳಿದ್ದೀವಿ, ಇವತ್ತೆಲ್ಲ ನಾಳೆ ನೀವು ಬಿಡಬೇಕು, ಆದರೆ ನಾವು ಮಗಚಿ ಹಾಕೋದಿಲ್ಲ, ನೀವೇ ದಯಮಾಡಿ ದೇವರಿಗೆ ಅದನ್ನು ಕೊಟ್ಟು. ಎಲ್ಲರೂ ಈಗ ಇನ್ನೂ ಮೊನ್ನೆ 1 ಎಕರೆ ಜಾಗ, ಇನ್ನು 1.5 ಎಕರೆ ಜಾಗ ನನಗೆ ಮೊನ್ನೆ ಕನಸು ಬಿದ್ದಿತ್ತು. ಮಹಾಲಿಂಗೇಶ್ವರದ ಕನಸು ಬಂದು ಅಲ್ಲಿ ಒಂದು ಜೈನರತ್ರ 1 ಎಕರೆ ಜಾಗ ಇದೆ, ಅದನ್ನು ನೀನು ಬಿಡಿಸಬೇಕು ಅಂತ ನನಗೆ ಕನಸು ಬಿತ್ತು. ನಾನು ಮನೆ ದಿವಸ ಈಶ್ವರ ಭಟ್ರನ್ನು ಕರೆದೆ. ಅದು ಸ್ವಲ್ಪ ಕನಸಲ್ಲ, ಉದ್ದ ಕನಸು. ಪುನಃ ಎದ್ದೆ, ನೀರು ಕುಡ್ದೆ, ಪುನಃ ಮಲಗಿದೆ, ಪುನಃ ಅದೇ ಕನಸು ಬಂತು. ಮತ್ತೆ ಈಶ್ವರ ಭಟ್ರನ್ನು ಕರೆದು ಕೇಳಿದೆ, ಯಾರ ಹತ್ರ? ಜೈನರ ಹತ್ರ 1 ಎಕರೆ 4 ಸೆನ್ಸ್ ಜಾಗ ಇದೆ, ಇನ್ನು ಕೂಡಲೇ ಬಿಡ್ಪ ಹೊಡಿತೆ ಅಂತ ಹೇಳಿದೆ.
ನೆಲ್ಲಿಕಟ್ಟೆಯಲ್ಲಿ. ಆನಂತರ ಹೋಗುವಾಗ ಆ ಜೈನರು ಬಂದರು. ಆ ಜೈನರಿಗೆ ಮತ್ತು ಇನ್ನೊಬ್ಬರಿಗೆ ಅವರು ಕೋರ್ಟಲ್ಲಿ ಎಲ್ಲ ವಾದ ವಿವಾದಗಳು, ಇಬ್ಬರನ್ನು ಕರೆದು ಹೇಳಿದ್ದೇವೆ, ನಥಿಂಗ್ ಡೂಯಿಂಗ್, ಕೇಸು ಗೀಸಿದ್ರೆ ನೀವು ಮನೆಯಲ್ಲಿ ಮಾಡಿ, ನೀವು ಜಾಗವನ್ನು ನಮಗೆ ಬಿಟ್ಟು ಕೊಡಬೇಕು, ಇದರಲ್ಲಿ ಏನು ಬೇರೆ ವಿಚಾರ ಇಲ್ಲ. ಪಾಪ ಅವರು ಕೂಡ ಒಪ್ಪಿಕೊಂಡು ಅದನ್ನು ಯಾವುದೇ ತಕರಾರು ಇಲ್ಲದೆ, ತಕರಾರು ಮಾಡಿದರೂ ನಾವು ಬಿಡುವುದಿಲ್ಲ, ತಕರಾರು ಮಾಡದೆ ಆ ಜಾಗವನ್ನು ಕೊಡ್ತೀನಿ ಅನ್ನೋ ಭರವಸೆಯನ್ನು ಕೊಡಿದರೆ ಇನ್ನೊಂದು ವಾರದಲ್ಲಿ ಮಹಾಲಿಂಗೇಶ್ವರನಿಗೆ ಅರ್ಪಣೆ ಆಗ್ತದೆ. ಏನಂತ ಹೇಳಿದ್ರೆ ನೋಡಿ, ಸುಮಾರು ಒಂದು ನಿಮಗೊಂದು ಪುಣ್ಯಸ್ಥಾನ ಅಂತ ಮೊದಲೆಲ್ಲ ಒಂದು 2 ತಿಂಗಳು ಮೊದಲು ಬಂದು ಪ್ರಯಾಗಿ ಹೋಗುದು. ಇಲ್ಲಿಂದ 60,000 ರೂಪಾಯಿ ಫ್ಲೈಟಿಗೆ ಕೂತ್ಕೊಂಡು ಅಲ್ಲಿ ಹೋಗಿ ಅಲ್ಲಿ ಪುಣ್ಯಸ್ಥಾನ, 3 ನದಿಗಳು ಸೇರುವಲ್ಲಿ ಪುಣ್ಯಸ್ಥಾನ ಮಾಡಿ ಬರೋದು. ಹೋಗ್ಬಾರ್ದು ಅಂತ ಹೇಳಿ ಹೋಗುದು, ಊರು ನೋಡಿದಾಗೆ ಆಗ್ತದೆ, ಇಂಪ್ರೂವ್ ಆಗ್ತದೆ, ಹೋಗ್ಬೋದು. ನಮ್ಮಲ್ಲೇ ಇದೆ ಅಂತ ಉಪ್ಪಿನಂಗಡಿಯಲ್ಲಿ ನಮ್ಮ 2 ಕುಮಾರಧಾರ ನೇತ್ರಾವತಿ ನದಿ ಸಂಗಮ ಇದೆ, ಅತ್ಯಂತ ಪವಿತ್ರ. ನಾವು ಅದನ್ನು ಮೇಲ್ದರ್ಜೆಗೆ ಏರಿಸಲಿಲ್ಲ, ಇಷ್ಟುವರೆಗೆ ಏರಿಸಿದೀವ. ಉಪ್ಪಿನಂಗಡಿ ಹೋದರೆ ಅಲ್ಲಿ ಪಿಂಡ ಬಿಡ್ಲಿಕ್ಕೆ ಹೋದರೆ ಅಲ್ಲಿ ಸರಿಯಾದ ವ್ಯವಸ್ಥೆಗಳು ಇಲ್ಲ. ಪಿಂಡ ಪ್ರದಾನ ಮಾಡಬೇಕಿದ್ರೆ ಯಾರೋ ಒಬ್ಬ ಒಬ್ಬ ಕಡೆಯಿಂದ ಅಡಿಗೆ ಮಾಡಿ ತಂದು ಕೊಡುವಂಥದ್ದು. ಅಷ್ಟು ದೊಡ್ಡ ಕ್ಷೇತ್ರ, ಅರ್ಧ ಜಾಗ ಇನ್ನೊಬ್ಬರ ಹತ್ರ, ಅಲ್ಲಿಯೂ ಜಾಗವನ್ನು ವಾಪಸ್ ಪಡೆದಿದ್ದೀವಿ. ಮತ್ತು ಬೇರೆ ವ್ಯವಸ್ಥೆಗಳು, ಪಾರ್ಕಿಂಗ್ ಇಲ್ಲ, ಒಬ್ಬರು ದುಡ್ಡು ಕೊಡ್ತಾನೆ ಒಂದು ಪಿಂಡ ಪ್ರದಾನ ಮಾಡಬೇಕಾದ್ರೂ ಅಲ್ಲಿ ವ್ಯವಸ್ಥೆಗಳು ಇಲ್ಲ. ಈ 352 ಕೋಟಿ ರೂಪಾಯಿಯ ಪ್ರಪೋಸಲ್ ಉಪ್ಪಿನಂಗಡಿಗೆ ಆಗಿದೆ. ದುಡ್ಡು ತರಲಿಕ್ಕೆ ಆಗುದಿಲ್ಲ, ಅದು ಆ ದೇವಸ್ಥಾನಕ್ಕೆ ಮೀಸಲಿರುವಂಥದ್ದು. ಅವ್ರು ಎಷ್ಟು ಕೆಲಸ ಮಾಡಿದರೂ ಆ ದೇವಸ್ಥಾನದ ಅಭಿವೃದ್ಧಿಗೆ ಇರ್ತದೆ. ಹಾಗೆ ಇಲ್ಲಿಯೂ ಕೂಡ ಹಾಗೆ, ನಮ್ಮ ದೇವಸ್ಥಾನದಲ್ಲಿ ಹೆಚ್ಚಿನ ಲಾಭ ಏನಿಲ್ಲ. ಸುಮಾರು 30 ಲಕ್ಷ ರೂಪಾಯಿ ನಮಗೆ ತಿಂಗಳಿಗೆ ಬರ್ತದೆ. ಅದರಲ್ಲಿ 32-34 ಲಕ್ಷ ರೂಪಾಯಿ ಖರ್ಚಾಗ್ತದೆ. ದುಡ್ಡು ಏನಿಲ್ಲ ದೇವಸ್ಥಾನದಲ್ಲಿ, ಬಿಗ್ ಝೀರೋ. ಒಂದು 2 ಕೋಟಿ ರೂಪಾಯಿ ಈ ನಿತ್ಯ ಪೂಜೆಗೆ ಅಂತ ಕೊಟ್ಟಿರುವಂಥದ್ದು ಡೆಪಾಸಿಟ್ ಇದೆ. ಮತ್ತು ಯಾವುದು ದುಡ್ಡುಗಳು ನಮ್ಮ ಮಹಾಲಿಂಗೇಶ್ವರ ದೇವಸ್ಥಾನದಲ್ಲಿ ಇದೆ ಇಲ್ಲ, ಡೆಪಾಸಿಟ್ ಆಗಿ ಇಲ್ಲ. ನಾವು ಈಗ ಅಲ್ಲಿ ಊಟ ಕೊಡುವುದನ್ನು ರಿಸ್ಟ್ರಿಕ್ಷನ್ ಮಾಡಿ, ಊಟ ಅಂದರೆ ಜನರು ಅಲ್ಲ, ಕೆಲವರು ಏನು ಮಾಡ್ತಾರೆ, ಅಲ್ಲಿ ಕಾರ್ಯಕ್ರಮ ಮಾಡೋದು 1,000 ಜನಕ್ಕೆ ಒಣಸ್ಕಡೆ ಪಡ್ಲಿ, 500 ಜನಕ್ಕೆ ಒಣಸ್ಕಡೆ ಪಡ್ಲಿ. ಇದನ್ನು ಮೊದಲೇ ಮುಳಿಯದವರು ನನಗೆ ಹೇಳ್ತಾ ಇದ್ರು, ನಾನು ಮೊದಲು ಹೇಳುವಾಗ, ಅಶೋಕಣ್ಣ ಸ್ವಲ್ಪ ದುಡ್ಡಿಜ್ಜಿ ದುಡ್ಡಿಜ್ಜಿ ಅಂತ. ಅದನ್ನು ಕೂಡ ಅದಕ್ಕೆ ಮಿನಿಮಮ್ 25-30 ರೂಪಾಯಿ ಚಾರ್ಜ್ ಮಾಡಲಿಕ್ಕೆ, ಈಗ ನಾವೇನು 50 ರೂಪಾಯಿ ಚಾರ್ಜ್ ಮಾಡಲಿಕ್ಕೆ ಇದು ಮಾಡಿದ್ದೀವಿ. ಈಗೆಲ್ಲ ಸ್ಟೀಮ್ ಹಾಕುವಂಥದ್ದನ್ನೆಲ್ಲ ಮಾಡಿದ್ವಿ. ಅದಕ್ಕೆ ಹೇಳಿದ್ರು, ದುಡ್ಡು ಏನು ನಮ್ಮ ಹತ್ರ ಡೆಪಾಸಿಟ್ ಏನಿಲ್ಲ, ಬರುವುದು ಹೋಗುವುದು ಖರ್ಚು. ನಮಗೆ ಇಲ್ಲಿ ಆದಾಯವನ್ನು ಕೂಡ ಜಾಸ್ತಿ ಮಾಡುವಂಥ ವ್ಯವಸ್ಥೆಗಳಾಗಬೇಕು. ಅದಕ್ಕೆ ನಾವು ಈ ಜಾಗವನ್ನೆಲ್ಲ ಬಿಡಿಸ್ತೀವಿ, ಅಲ್ಲಿ ಕಮರ್ಷಿಯಲನ್ನು ಮಾಡಿ ಅಲ್ಲಿ ಅವರಿಗೆ ಯಾರ್ಯಾರಿಗೆ ರೆಂಟ್ ಬರುತ್ತೆ, ದಿವಸಕ್ಕೆ ತಿಂಗಳಿಗೆ ಒಂದು 20-25 ಲಕ್ಷ ದೇವಸ್ಥಾನಕ್ಕೆ ಬಾಡಿಗೆ ಬರ್ತಾ ಇದ್ದರೆ ಆಗ ಆಟೋಮೆಟಿಕ್ ಅಭಿವೃದ್ಧಿ ಆಗ್ತದೆ. ಮತ್ತು ಭಕ್ತಾದಿಗಳ ಸಂಖ್ಯೆಯನ್ನು ಜಾಸ್ತಿ ಮಾಡಿದರೆ ಕಾಣಿಕೆ ಬೀಳ್ತದೆ. ಮತ್ತು ನಾವು ಇನ್ನೂ ಒಂದು ದೊಡ್ಡ ಪೂಜೆಯನ್ನು ಕೂಡ ಮಾಡಬೇಕು, ಶಿವ ಪೂಜೆ, ಈ ಥರ ಪೂಜೆಯನ್ನು ಕೂಡ ನಾವು ಮಾಡಬೇಕು ಅಂತ. ಈಗ ನೋಡಿ, ಕೊಲ್ಲೂರಲ್ಲಾದರೆ ದಿವಸಕ್ಕೆ ಒಂದು ಅಷ್ಟು ಚಂಡಿಕ ಹೋಮ ಆಗ್ತದೆ, ಕಟೀಲಲ್ಲಿ ಒಂದಷ್ಟು ಚಂಡಿಕ ಹೋಮ ಆಗ್ತದೆ. ನಮ್ಮಲ್ಲಿ ದೊಡ್ಡ ಪೂಜೆ ಯಾವುದೂ ಇಲ್ಲ ನಮ್ಮ ಶಿವ ದೇವಸ್ಥಾನದಲ್ಲಿ. ಅದಕ್ಕೆ ಒಂದು ಪೂಜೆಯನ್ನು ಕೂಡ ಪ್ರಶ್ನೆ ಮುಖಾಂತರ ಚಿಂತೆ ಮಾಡಿ ಯಾರು ಹರಕೆ ಕೊಡ್ತಾರೆ ಆ ಪ್ರಕಾರ ಅದನ್ನು ಕೂಡ ಮಾಡಲಿಕ್ಕೆ ವ್ಯವಸ್ಥೆಯನ್ನು ಮಾಡ್ತೇವೆ.